ಹಲೋ, ನಮಸ್ಕಾರ ಎಲ್ರಿಗೂ. ನಾನಿವತ್ತು ನಿಮಗೆ ಗರಿ ಗರಿಯಾದ rava fish fry ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ನಾನಿಲ್ಲಿ ಈಗ ಬಂಗುಡೆ ಮೀನು ತಗೊಂಡಿದ್ದೀನಿ. ಹೀಗೆ ಮಧ್ಯೆ ಮಧ್ಯಕ್ಕೆ ಕಟ್ ಮಾಡಿಕೊಂಡು ಮಸಾಲೆ ಹಚ್ಕೊಂಡಾಗ ಮೀನು ಫ್ರೈ ಆದ ನಂತರ ತುಂಬ ಟೇಸ್ಟಿಯಾಗಿರುತ್ತೆ. ನಾನಿಲ್ಲಿ ಅಂಗಡೀಲಿ ಸಿಗೋ ರೆಡಿಮೇಡ್ fish fry ಮಸಾಲೆನ ಬಳಸದೆ ನಮ್ಮ ಮನೇಲೇ ಇರುವಂಥ ಮಸಾಲೆನ ಹೀಗೆ ಒಂದೊಂದಾಗಿ ಹಾಕಿ ಸ್ವಲ್ಪ ನೀರು ಸೇರಿಸ್ಕೊಂಡು ಈ ಹದದಲ್ಲಿ ಕಲಿಸ್ಕೊಳ್ಳಿ. ಮಸಾಲೆ ಡೀಟೇಲ್ಸ್ ಎಲ್ಲ ಕ್ಯಾಪ್ಷನಲ್ಲಿ ಹಾಕಿರ್ತೀನಿ. ಈಗ ಮೀನನ್ನು ಈ ರೀತಿ ಒಳಗೆ ಮತ್ತು ಹೊರಗೆ ಮಸಾಲೆಯಿಂದ ಚೆನ್ನಾಗಿ ಕೋಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡಿರೋ ಕಡೆ ಮಸಾಲೆ ಚೆನ್ನಾಗಿ ಹಚ್ಚಿ ಒಂದು ಗಂಟೆ ಇದನ್ನ ಮ್ಯಾರಿನೇಟ್ ಆಗೋಕ್ಕೆ ಬಿಡಿ. ರವಾ ಮಿಶ್ರಣಕ್ಕೆ ಇದನ್ನೆಲ್ಲ ಹಾಕಿ ಒಂದೆರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಮಸಾಲೆ ಹಚ್ಚಿರೋ ಮೀನನ್ನು ರವಾ ಮಿಶ್ರಣಕ್ಕೆ ಹಾಕಿ ಅದನ್ನು ಎರಡೂ ಕಡೆ ಎಲ್ಲೂ ಗ್ಯಾಪ್ ಇಲ್ಲದ ಹಾಗೆ ಚೆನ್ನಾಗಿ ಕೋಟ್ ಮಾಡ್ಕೊಳ್ಳಿ. ಈಗ ತವಾ ಮೇಲೆ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಮೀನನ್ನು ಫ್ರೈ ಆಗಕ್ಕೆ ಬಿಟ್ಟು ಉರಿನ ಕಡಿಮೆ ಮಾಡಿಕೊಂಡು ಮೀನನ್ನು ಐದು ನಿಮಿಷ ಫ್ರೈ ಆಗೋಕ್ಕೆ ಬಿಡಿ. ಐದು ನಿಮಿಷ ಫ್ರೈ ಆದಮೇಲೆ ಮೀನನ್ನು ತಿರುಗಿಸ್ಕೊಂಡು ಇನ್ನೊಂದು ಭಾಗನೂ ಐದು ನಿಮಿಷ ಫ್ರೈ ಮಾಡಿಕೊಂಡ್ರೆ ಗರಿ ಗರಿಯಾದ rava fish fry ರೆಡಿ. ಈ ರೆಸಿಪಿ ಡೀಟೇಲ್ಡ್ ವಿಡಿಯೋ ಬೇಕು ಅಂದರೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಹಾಕಿದ್ದೀನಿ, ಎಲ್ಲರೂ ಹೋಗಿ ನೋಡಿ. ಅದರ ಲಿಂಕ್ ನನ್ನ ಪ್ರೊಫೈಲ್ನಲ್ಲಿದೆ.